ವಿಜಯಪುರ ಜಿಲ್ಲೆ ನಿಡಗುಂದಿ ಪಟ್ಟಣದಲ್ಲಿ ಕರವೇ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಸಂಘದ ಅವಳಿ ಜಿಲ್ಲಾ ಉಸ್ತುವಾರಿ ಅಶೋಕ್ ಹಾರಿವಾಳ, ಕರವೇ ನಿಡಗುಂದಿ ತಾಲೂಕಾ ಅಧ್ಯಕ್ಷ ನಬೀರಸೂಲ ಬಾಣಕಾರ, ಆಲಮಟ್ಟಿ ಗ್ರಾಮ ಘಟಕದ ಅಧ್ಯಕ್ಷ ಪತ್ತೇಸಾಬ ಚಾಂದ, ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ಗ್ರಾಮಗಳಲ್ಲಿ ಕಡ್ಡಾಯ ಕನ್ನಡ ಫಲಕ ಅಳವಡಿಕೆಗೆ ಕಟ್ಟುನಿಟ್ಟಿನ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿ ಸೋಮವಾರ ಕರವೇ ಪದಾಧಿಕಾರಿಗಳು ನಾರಾಯಣಗೌಡ ಬಣ, ತಹಶೀಲ್ದಾರರು ಎಡಿ ಅಮರವಾದಗಿ ಹಾಗೂ ತಾಲೂಕ್ ಪಂಚಾಯತ್ ಇಒ ವೆಂಕಟೇಶ್ ವಂದಾಲ, ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ವೀರೇಶ್ ಹಟ್ಟಿ ಅವರಿಗೆ ಮನವಿ ಸಲ್ಲಿಸಿದರು. ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಅಭಿಮಾನಿಗಳು ಉಪಸ್ಥಿತರಿದ್ದರು.
ತಾಯಂದಿರು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ತಾಯಂದಿರಿಗೂ ಮತ್ತು ಅಧಿಕಾರಿ ವೃಂದಕ್ಕೂ ನನ್ನ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾ ಮತ್ತು ಗ್ರಾಮ ಘಟಕದ ಎಲ್ಲ ಕಾರ್ಯಕರ್ತರಿಗೂ ಕೂಡ ನಮಸ್ಕರಿಸುತ್ತಾ, ಕರ್ನಾಟಕ ರಕ್ಷಣಾ ವೇದಿಕೆ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ ಇಪ್ಪತ್ತೇಳರಂದು ಡಿಸೆಂಬರ್ ಇಪ್ಪತ್ತೇಳರಂದು ನಡೆದಂತ ಕರ್ನಾಟಕ ರಕ್ಷಣಾ ವೇದಿಕೆ ಸನ್ಮಾನ್ಯ ಶ್ರೀ ಟಿ ಎನ್ ನಾರಾಯಣಗೌಡರ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ನಡೆದಂತ ಹೋರಾಟ ಪ್ರತಿಫಲವಾಗಿ ಇಂದು ಇಡೀ ಕರ್ನಾಟಕದಲ್ಲೇ ಕನ್ನಡ ಭಾಷೆಗೆ ಪ್ರಥಮ ಆದ್ಯತೆಯನ್ನು ಯಾವುದೇ ಅಂಗಡಿ ಮುಂಗಟ್ಟುಗಳಿಗಾಗಿರ್ಬೋದು, ಯಾವುದೇ ಕಚೇರಿಗಳಿಗಾಗಿರ್ಬೋದು, ಯಾವುದೇ ಡಬ್ಬ ಅಂಗಡಿಗಳಿಗಾಗಿರ್ಬೋದು, ರಾಜಸ್ಥಾನ್, ಗುಜರಾತ್ ಮತ್ತು ಮಾರ್ವಾಡಿ ಅಂತೇಳಿ ಕಿಸಿಂದ ಏನ್ ಐಸ್ ಕ್ರೀಮ್, ಪಾನಿಪುರಿ, ಬೇಲ್ಪುರಿ ಅಂತೇಳಿ ಕಿಸಿಂದ ಅಂಗಡಿ ಮುಂಗಟ್ಟಿಗಳನ್ನ ತಗೊಂಬಂದು ಇಲ್ಲಿ ನಮ್ಮ ಕನ್ನಡಿಗರಿಗೆ ಆ ಕನ್ನಡ ಭಾಷೆಯನ್ನು ಬಳಸುವುದು ಬಿಟ್ಟು ಹಿಂದಿ ಹೇರಿಕೆ ಮತ್ತು ಇಂಗ್ಲಿಷ್ ಹೇರಿಕೆಯನ್ನು ಮಾಡ್ತಾರಲ್ಲ, ಅಂತವನ್ನು ಕೂಡಲೇ ಅವ್ರನ್ನ ಅವ್ರನ್ನ ತೆಗೆದು ಹಾಕಿ ಕನ್ನಡ ಭಾಷೆಗೆ ಪ್ರಥಮ ಆದ್ಯತೆ ಅರವತ್ತು ಪರ್ಸೆಂಟ್ ನೀಡಬೇಕಂತ ಕಿಸಿಂದ ಇವತ್ತಿನ ದಿನ ಮಾನ್ಯ ತಹಸೀಲ್ದಾರ್ ಸಾಹೇಬ್ರಲ್ಲಿ, ಮಾನ್ಯ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳಲ್ಲಿ, ಯುವ ಸಾಹೇಬ್ರಲ್ಲಿ ವಿನಂತಿ ಮಾಡ್ಕೋತೇವಿ. ಯಾಕಪ್ಪ ಅಂದ್ರ ಪಟ್ಟಣ ಪಂಚಾಯತಿ ಈಗಾಗಲೇ ವೀರೇಶ್ ಶೆಟ್ಟಿ ಅವರು ಒಂದು ಎಂಬತ್ತು ಪರ್ಸೆಂಟ್ ಆಗಿರ್ಬೋದು. ಯಾಕಂದ್ರೆ ನಾವು ಅಡ್ಡಾಡಿ ನೋಡೇವಿ, ಎಲ್ಲಕ್ಕಿಂತ ಹೆಚ್ಚಾಗಿ ಎಂಬತ್ತು ಪರ್ಸೆಂಟೇಜ್ ನಿಡಗುಂದಿ ತಾಲೂಕಿನ್ಯಾಗ ಆಗ್ಯದಂದ್ರ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೇವೆ. ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಕೂಡ ಪೂರ ಕನ್ನಡಮಯವನ್ನ ಮಾಡಿದ್ರಪ್ಪ ಅಂದ್ರ ನಮ್ಮ ಕರ್ನಾಟಕದ ಮಾತೃಭಾಷೆ ಕನ್ನಡ ಭಾಷೆ, ಯಾವುದೇ ಮಾತೃಭಾಷೆ ಇಲ್ಲ. ಅವ್ರವ್ರ ರಾಜ್ಯದಾಗ ಅವ್ರವ್ರ ಭಾಷೆ ಮಾತೃಭಾಷೆ ಇರ್ತದ. ಕುಗ್ಗದೆ ನಾವು ಎಲ್ಲದಕ್ಕೂ ಸ್ನೇಹಕ್ಕೂ ಸಿದ್ಧ, ಸಮರಕ್ಕೂ ಬದ್ಧ ಅಂತ ಅದು ಏನಾದರೂ ಯಾವುದೇ ರಾಜಕೀಯ ಪುಡಾರಿಗಳಾಗಿರ್ಬೋದು ಮತ್ತು ಯಾವುದೇ ಆ ಮತ್ತು ಅಧಿಕಾರಿ ಯಾವುದೇ ಭ್ರಷ್ಟ ಅಧಿಕಾರಿಗಳಿಂದ ಏನಾದರೂ ಎಲ್ಲಾದ್ರೂ ಉಳಿದಿದ್ರ ಕರ್ನಾಟಕ ರಕ್ಷಣಾ ವೇದಿಕೆ ಅದನ್ನ ಕಿತ್ತು ಎಸೆಯಲು ಸದಾ ಸಿದ್ಧರಾಗಿ ನಿಲ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತು ಹ್ಮ್, ಹೆಚ್ಚಿಗೆ ಮಾತನಾಡುವುದಿಲ್ಲ. ಈಗಾಗಲೇ ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಬಹಳ ಕ್ರಿಯಾಶೀಲ ಅಧಿಕಾರಿಗಳಂತ ಹೇಳ್ಬೋದು. ಯಾಕಂದ್ರ ಅವರು ವೀರೇಶ್ ಶೆಟ್ಟಿ ಅವ್ರಿಗೆ ಮೊನ್ನೆನೆ ಫೋನ್ ಮಾಡಿದಾಗ ಬಂದು ನೋಡ್ರಿ ಅಧ್ಯಕ್ಷರ ಅಂತ ಹೇಳಿದ್ರು. ಅವ್ರು ಬಂದು ನೋಡೋಕ್ಕಿಂತ ಮೊದಲೇ ಬಹಳ ಸ್ಪಷ್ಟವಾಗಿ ಚಂದವಾಗಿ ಕನ್ನಡವನ್ನ ಕಾಣ್ಲಕತ್ತಾವು. ಅದಕ್ಕೆ ಎಲ್ಲಿಯಾದ್ರೂ ಸ್ವಲ್ಪ ಮತ್ತು ಇ ಒ ಸಾಹೇಬ್ರಲ್ಲಿ ವಿನಂತಿ ಏನಂದ್ರ, ಗ್ರಾಮೀಣ ಮಟ್ಟದಲ್ಲಿ ಗ್ರಾಮೀಣ ಮಟ್ಟದಲ್ಲಿ ತಮ್ಮ ಪಿ ಡಿ ಒಗಳನ್ನ ಸಭೆ ಕರೆದು ಸಭೆ ಕರೆದು ಎಲ್ಲ ನಿಮಗ ಸಂಬಂಧಪಟ್ಟಂತ ಹಳ್ಳಿಗಳಲ್ಲಿ, ನಿಮ್ಮ ತಾಲೂಕಿಗೆ ಸಂಬಂಧಪಟ್ಟಂತ ಎಲ್ಲ ಹಳ್ಳಿಗಳಲ್ಲಿ ಕೂಡ.
ಕ್ಷಣ ಕ್ಷಣಕ್ಕೂ ನೋಡ್ತಾ ಇರಿ Janata Times seven. Bureau report Krishna Rathod, Nidagundi.